ಯುಗ ಯುಗದಿಂದ ಇರೋಂಥ ಒಂದು ಇತಿಹಾಸ ಇರೋಂಥ ಒಂದು ದೇವಸ್ಥಾನ ಇದು. ಅದನ್ನ ಹಿಂದ್ಗಡೆಯಿಂದ 350 ಅಡಿ ಕ್ಲೈಂಬ್ ಮಾಡ್ತಾ ಇದೀನಿ ಕೆಳಗಡೆಯಿಂದ ಮೇಲೆ. ಒಂದು ಒಂದು ಏನೋ ಒಂದು ಸಾಧನೆಗೋಸ್ಕರ ಎಲ್ಲ ಕಡೆನೂ ಹತ್ಕೊಂತ ಹೋಗ್ತಾ ಇದೀನಿ. ಅದರಲ್ಲಿ ಇದು ಒಂದು ಬೆಟ್ಟನ ಹತ್ತುತ್ತಾ ಇದೀನಿ. ಇದನ್ನು ನಾನು ಎಲ್ಲೆಂಥ ಬೆಟ್ಟ ಹತ್ತಿದ್ದೀನಿ, ಬಟ್ ಕಾರಂಜಿ ಬೆಟ್ಟದಷ್ಟು ಟಫ್ ನನಗೆ ಯಾವುದು ಇರಲಿಲ್ಲ. ಬಟ್ ಎಲ್ಲ ನಿನ್ನೆ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಿನಿ, ಹುಷಾರಾಗಿ ಹತ್ತುತ್ತೀನಿ. ಮತ್ತು ನಮ್ಮ ಮ್ಯಾನೇಜರ್ ಅವರು ವಿನಯ್ ಅವರು ತುಂಬ ಸಪೋರ್ಟ್ ಮಾಡಿದರು. ಮತ್ತು ನಮ್ಮ ಪ್ರಸನ್ನ ಅವರು ಮತ್ತು ನಮ್ಮ ಅಭಿ ಅವರು ತುಂಬ ಮೂವರು ನನಗೆ ಈ ಊರಲ್ಲಿ ತುಂಬ ಸಪೋರ್ಟ್ ಮಾಡಿ ನನಗೆ ಹತ್ತಲಿಕ್ಕೆ ಒಂದು ಈ ಸಾಧನೆ ಮಾಡಲಿಕ್ಕೆ ಇವರು ಮೂವರೇ ಕಾರಣ. ಆಮೇಲೆ ಎಲ್ಲ ಆಮೇಲೆ ಮೀಡಿಯಾ ಗೀಡಿಯಾದವರು ನನಗೆ ಬೆನ್ನೆಲುಬಾಗಿ ನಿಂತು ನನ್ನ ಇವತ್ತು ಈ ಮಟ್ಟಕ್ಕೆ ಶಿಖರದ ಎತ್ತರಕ್ಕೆ ನನ್ನ ತೊಗೊಂಡೋಗಿ ನಿಲ್ಲಿಸಿದ್ದೇ ಮೀಡಿಯಾದವರು, ಪ್ರೆಸ್ನವರೇ ಎಲ್ಲರೂ. ನಿಮ್ಮಿಂದ ನಾನು ಬೆಳೆದಂಥ ಮಗ. ನಾನು ಎಲ್ಲೋ ತಮಿಳ್ನಾಡಲ್ಲಿ ಹುಟ್ಟಿ ಕರ್ನಾಟಕ ಬಂದು ಈ ಊರಿಗೆ ನಾನು ಈ ನಾಡಿಗೆ ಕನ್ನಡಿಗನಾಗಿ ಸಾಯ್ಬೇಕು ಅನ್ನೋ ಒಂದು ಕೊನೆ ಆಸೆ ನನ್ನ ಆಸೆ. ನನಗೆ ಕನ್ನಡಿಗನಾಗಿ ಸತ್ತರೆ ಸಾಕು. ಯಾಕಂದರೆ ನಾನು ಹುಟ್ಟಿದ ತಮಿಳ್ನಾಡಾದರೂ ನನಗೆ ಊಟ ಹಾಕಿ ಬೆಳೆಸಿದ್ದು ನಮ್ಮ ಕರ್ನಾಟಕ. ಹಂಗಾಗಿ ನಾನು ಕನ್ನಡ ಅಂತ ಬೆಳೆಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಈ ಬೆಟ್ಟವನ್ನು ಸಾಧನೆ ಮಾಡ್ಕೊಂಡು ಹತ್ತುತ್ತಾ ಇದ್ದೀನಿ. ಎಲ್ಲರೂ ಆಶೀರ್ವಾದ ಮಾಡಿ ನಮ್ಮ ಜನತೆ ಎಲ್ಲರೂ. ಇದರಲ್ಲಿ ಏನೇ ಜನಗಳು ಬರೋ ಅಂಥ ದುಡ್ಡು ಯಾರು ಹೆಲ್ಪ್ ಮಾಡಂಗಿದ್ರೆ ಈ ದುಡ್ಡನ್ನ ನಾನು ಒಂದು ನನ್ನ ಸ್ಪೋರ್ಟ್ಸ್ ಆಶ್ರಮಕ್ಕೋಸ್ಕರ ಯೂಸ್ ಮಾಡ್ತೀನಿ. ಇನ್ನು ಫ್ಯೂಚರಲ್ಲಿ ನನ್ನಲ್ಲಿ ನಾನು ಒಂದು ಸ್ಪೋರ್ಟ್ಸ್ ಕ್ಲಬ್ ಮಾಡಿ ಮಕ್ಕಳನ್ನ ಸಾಧನೆ ಮಾಡೋಕ್ಕೆ ಒಂದು ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಈ ಮೀಡಿಯಾ ಮೂಲಕ ನೀವು ಯಾವಾಗಲೂ ನನ್ನ ಬೆನ್ನಿಂದ ಇರ್ತಾರೆ, ನಿಮ್ಮ ಧೈರ್ಯದಲ್ಲಿ ಇದನ್ನು ಧೈರ್ಯವಾಗಿ ಹತ್ತುತ್ತಾ ಇದೀನಿ. ಹತ್ತಿ ಮೇಲೆ ನಮ್ಮ ಶಿವನ ಆಶೀರ್ವಾದ ಪಡಿತೀನಿ. ಇದಕ್ಕೋಸ್ಕರ ನಮ್ಮ ವಿನಯನ ಮತ್ತು ನಮ್ಮ ಪ್ರಸನ್ನ, ನಮ್ಮ ಅಭಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಾನು ಯಾವತ್ತೂ ಇವು ಮೂವರು ನನ್ನ ಲೈಫಲ್ಲಿ ಮರೆಯಲ್ಲ. ಮತ್ತು ನನ್ನ ಮೀಡಿಯಾದವರು ಮತ್ತು ಪ್ರೆಸ್ನವರು ಧನ್ಯವಾದ. ನಾನು ನಿಜವಾಗ್ಲೂ.